ನಮಸ್ತೆ ಕರ್ನಾಟಕ. ಶಿವ ಫೋನ್ ಎತ್ತವನು ಹೇಳಿ ಮಾವ ಎಂದು ನಗುತ್ತಾ ಕೇಳಿದ. ತನ್ನ ಮಾವ ಅಂದರೆ ಅವನಿಗೆ ದೇವರ ಸಮಾನ. ತನ್ನ ತಂದೆ ತಾಯಿಗಿಂತ ಹೆಚ್ಚು ಅರ್ಜುನ್ ಮಾವ. ಅದರಲ್ಲೂ ತನ್ನ ತಾಯಿ ಶ್ವೇತಾಗಾಗಿ ತನ್ನ ಮಾವ ತನ್ನ ಹೆಂಡತಿ ಮಗಳನ್ನೇ ಬಿಟ್ಟಿದ್ದಾರೆ ಅನ್ನೋ ಸತ್ಯ ತಿಳಿದ ಮೇಲೆ ಶಿವ ಅರ್ಜುನನ್ನ ಮತ್ತು ಅವರ ಹೆಂಡತಿ ಯಾರು ಎಂದು ತಿಳಿಯದಿದ್ದರೂ ಹೃದಯದಲ್ಲಿ ಇಟ್ಟು ಪೂಜಿಸ್ತಿದ್ದ. ತನ್ನ ತಾಯಿಗಾಗಿ ಮಾವನ ಹೆಂಡತಿ ದೂರ ಆಗಿದ್ದು ಅವರಿಬ್ಬರನ್ನ ಮತ್ತೆ ಸೇರಿಸೋ ದೊಡ್ಡ ಕನಸನ್ನ ಶಿವ ಹೊಂದಿದ್ದ. ಆ ಕನಸನ್ನು ನನಸು ಮಾಡಲು ಬೆಟ್ಟದ ಶಿವಪ್ಪ ಅವನ ಮುಂದೆ ಅರ್ಜುನ್ ಮಗಳು ಪಾರ್ವತಿಯನ್ನ ಕರೆತಂದಿದ್ದ. ಅರ್ಜುನ್ ತನ್ನ ತಂಗಿ ಮಗನ ಮಾತು ಕೇಳಿ ನಗುತ್ತಾ, ಏನ್ ಶಿವಯ್ಯ, ಅಪ್ಪ ಅಮ್ಮನ ಹತ್ರ ಹೋದ್ಮೇಲೆ ಈ ಹಳ್ಳಿ ಮಾವನ ನೆನಪು ಆಗ್ಲಿಲ್ವಾ? ಹ್ಞೂ, ಅದು ಸರಿ ಕಣ್ ಮಗ, ಸಿಟಿಗೆ ಹೋದ್ಮೇಲೆ ಹಳ್ಳಿ ನೆನಪು ಬಂದತ್ತಾ ನಮ್ಮ ದೊರೆಗೆ? ಒಂದು ಕರೆ ಮಾಡಲಿಲ್ಲ ಅಲ್ವಾ ಎಂದು ಅವನನ್ನು ಕೆಣಕಲು ಕೋಪ ಬಂದವನಂತೆ ನಟಿಸಿ ಅರ್ಜುನ್ ಕೇಳ್ದ. ಶಿವ ಮಾವನ ಪ್ರೀತಿಯ ಹುಸಿ ಕೋಪದ ಮಾತಿಗೆ ತಾನು ನಗುತ್ತಾ, ಅಯ್ಯೋ ಮಾವಯ್ಯ, ಸುಮ್ಮನಿರು ಮಾವಯ್ಯ, ನೀನು ಮರೆಯೋದು ಒಂದೇ, ನಾನು ಮಣ್ಣಿಗೆ ಹೋಗೋದು ಒಂದೇ ಕಣ್ ಮಾವಯ್ಯ. ಏನಂತ ಹೇಳಿ, ಇಲ್ಲಿ ಕೆಲಸ ತಲೆ ಮೇಲಿದೆ. ಶೈವ ಅರ್ಧಕ್ಕರ್ಧ ಮಾತ್ರ ವಹಿಸ್ಕೊಂಡಿರೋದು ನಿಮಗೂ ಗೊತ್ತಲ್ವಾ? ಎಲ್ಲ ಕೆಲಸ ಅರ್ಧಕ್ಕೆ, ಗಾಡಿ ಹಳ್ಳದಲ್ಲೇ ಕೂತದೆ. ಇದು ಏರಂಗಿಲ್ಲ ಇಳಿಯಂಗಿಲ್ಲ. ಆ ನಿನ್ನ ಮುದ್ದಿನ ತಂಗಿ ಮಗ ಶೈವನ ಬುದ್ಧಿ ಗೊತ್ತಿದ್ದು ನೀನು ನನ್ನ ಮ್ಯಾಗ ಕೋಪ ಮಾಡಿಕೊಂಡ್ರೆ ಹೆಂಗೆ ಮಾವಯ್ಯ ಎಂದು ತಾನು ಕರೆ ಮಾಡದೇ ಇರದ ಕಾರಣವನ್ನು ಹಳ್ಳಿ ಭಾಷೆಯಲ್ಲಿ ತನ್ನ ಮಾವಯ್ಯನಿಗೆ ವಿವರಿಸಿ ಹೇಳಿದ್ದ. ಸರಿ ಸರಿ ಶಿವಯ್ಯ, ಥೂ ಬಿಡ್ತು ಅನ್ಲ, ನಾನೇನೋ ತಮಾಷೆ ಮಾಡಿದರೆ ಮಣ್ಣಿಗೆ ಹೋಗೋ ಮಾತು ಯಾಕೆ ಶಿವಪ್ಪ? ಆ ದೇವರು ನನ್ನ ಆಯಸ್ಸು ನಿನಗೆ ಕೊಡಲಿ ಶಿವ. ನೀನು ನಗ್ತಾ ಇದ್ರೆ ನನ್ನ ಬದುಕು ಸಾರ್ಥಕ ಕಣಯ್ಯ ಕೂಸೆ. ನಾಳೆ ನಾನು ಊರಿನ ಕಡೆಗೆ ಬರ್ತೀನಿ, ಒಂದು ಮುಖ್ಯವಾದ ಕೆಲಸ ಇದೆ, ನೀನು ನನಗೆ ಸಹಾಯ ಮಾಡಬೇಕು. ಅದನ್ನು ನೀನು ನೆರವೇರಿಸಿಕೊಡುವೆ ಎಂದು ನಂಬುವೆ ಶಿವ ಎಂದು ತಾನು ತನ್ನ ಮಗಳನ್ನು ಹುಡುಕೋ ಸಲುವಾಗಿ ಊರಿಗೆ ಬರುವ ವಿಷಯವನ್ನು ಮುಚ್ಚಿಟ್ಟು ಯಾವುದೋ ಮುಖ್ಯ ಕೆಲಸ ಎಂದಷ್ಟೇ ಹೇಳಿ ಕೇಳಿದ್ದ. ಶಿವನಿಗೆ ತನ್ನ ಮಾವನ ಮಾತೇ ವೇದವಾಕ್ಯ. ಇನ್ನು ಅವರ ಮುಖ್ಯವಾದ ಕೆಲಸ ಎಂದರೆ ಶಿವ ತಾನು ಕೂಡ ಕೈ ಜೋಡಿಸಿಯೇ ತೀರ್ತಿದ್ದ. ಇನ್ನು ಖುದ್ದು ಮಾವನೇ ಕೇಳಿದ ಮೇಲೆ ಸಾಕ್ಷಾತ್ ಶಿವ ಎದುರಿಗೆ ಬಂದು ಅಡ್ಡ ನಿಂತರೂ ನಮ್ಮ ನಾಯಕ ಶಿವ ಹಿಡಿದ ಕೆಲಸ ಬಿಡಕ್ಕಿಲ್ಲ ಮಾವಯ್ಯ. ನೀವು ಹ್ಞೂ ಅಂತ ಹೇಳಿದರೆ ಸಾಕು, ನಿಮ್ಮ ಬಲಗೈ ಈ ಶಿವ ನಿಮ್ಮ ಜೊತೆಯಾಗಿ ಸದಾ ಇರ್ತಾನೆ ಮಾವಯ್ಯ. ನೀವು ಕಾಲಲ್ಲಿ ತೋರಿಸೋದು ತನ್ನ ತಲೆ ಮ್ಯಾಕೆ ಹೊತ್ತು ಮಾಡ್ತೀನಿ ಮಾವಯ್ಯ, ನಿಮ್ಮ ಕೆಲಸ ನಾನು ಮಾಡಿಕೊಡ್ತೀನಿ, ನೀವು ಬನ್ನಿ ಮಾವಯ್ಯ ಎಂದು ನಂಬಿಕೆಯಲ್ಲಿ ತನ್ನ ಮಾವನಿಗೆ ಮಾತು ಕೊಟ್ಟಿದ್ದ.
ಆ ಮಾತುಗಳನ್ನು ಕೇಳಿ ನಕ್ಕ ಅರ್ಜುನ್, ಅಯ್ಯೋ ಶಿವಪ್ಪ, ನಂಗೊತ್ತು ಮಗ, ಇನ್ನು ಧೈರ್ಯ ಕಣ್ಮಗ, ಇನ್ನು ನನ್ನ ಬದುಕಿನ ಮುಖ್ಯ ಕೆಲಸ ನಿನ್ನಿಂದಾನೇ ಆಗಲಿ. ಸರಿ, ನಾನು ಫೋನ್ ಅಜ್ಜಿಗೆ ಕೊಡ್ತೀನಿ ಎಂದು ಲಕ್ಷ್ಮಿಗೆ ಕೊಟ್ಟಿದ್ದ. ಮನೆ ಕಡೆ ವಿಚಾರಿಸಿದ ಶಿವ ತನ್ನ ಅತ್ತೆ ರಾಧಿಕಾ, ಪದ್ಮ ಅಣ್ಣ ಮಗಳು ಮತ್ತು ಅಜ್ಜಿ ಲಕ್ಷ್ಮಿ, ಅಜ್ಜ ಸೂರ್ಯಪ್ಪ, ಚಂದ್ರ ಅಜ್ಜ ಎಲ್ಲರ ಬಗ್ಗೆ ಕೇಳಿದ್ದ. ಫೋನಲ್ಲಿ ಎಲ್ಲರೊಂದಿಗೆ ಮಾತಾಡ್ತಾ ತನ್ನ ಕ್ಯಾಬಿನ್ ಮುಂದೆ ಇದ್ದ ಗ್ಲಾಸಲ್ಲಿ ಪಾರ್ವತಿ ಮತ್ತು ನಂದಿನಿ ಮಾತಾಡ್ತಿರೋ ದೃಶ್ಯ ಕಂಡಿತ್ತು. ಹಾಗಾಗಿ ಫೋನ್ ಕಟ್ ಮಾಡಿದವನು ಅವಳನ್ನೇ ಮೂಕ ವಿಸ್ಮಿತನಂತೆ ನೋಡ್ತಿದ್ದವ ಹಿಂದಿಂದ ಕೆಮ್ಮಿದ ಶಬ್ದ ಬರಲು ತಿರುಗಿ ನೋಡಿದ್ದ. ಶೈವ ಬಂದು ಅಲ್ಲೇ ಕುಳಿತು ಫೈಲ್ ಚೆಕ್ ಮಾಡ್ತಾ, ಶಿವ ಇದ್ಯಾರು? ಯಾವ ಹುಡುಗಿಗೆ ಪರ್ಸನಲ್ ಸೆಕ್ರೆಟರಿ ಮಾಡ್ಕೊಂಡಿದ್ಯಾ? ಇವತ್ತಿನವರೆಗೂ ಆ ಪೋಸ್ಟ್ಗೆ ಯಾರನ್ನೂ ಆರಿಸಿರ್ಲಿಲ್ಲ ಅಲ್ವಾ ಶಿವ? ಸೊ ಯಾರದು? ನಾನು ನೋಡಬೇಕು ಎಂದು ಹೇಳಿದವನ ಮುಂದೆ ಬಂದು ಕುಳಿತವನು ಕೋಪದಲ್ಲಿ ಅವನನ್ನೇ ತಿನ್ನುವಂತೆ ನೋಡಿದ್ದ. ಅವಳನ್ನು ಇವನು ನೋಡಬೇಕು ಎಂದೊಡನೆ ಏನೋ ಮೈಯೆಲ್ಲ ಬೆಂಕಿಯಂತೆ ಉರಿದಿತ್ತು. ಆದರೆ ಕಾರಣ ಮಾತ್ರ ತಿಳಿಯದೆ ಸುಮ್ಮನೆ ಅವನನ್ನು ನೋಡುತ್ತಾ, Shaiva, I think none of your business. ನಿನ್ನ ಪಾಡಿಗೆ ನೀನು ವರ್ಕ್ ನೋಡು, ನನ್ನ ಪಾಡಿಗೆ ನನ್ನ ಕೆಲಸ ಮಾಡಲು ಬಿಡು. ನಾಳೆ ಮಾವ ಬೇರೆ ಬರ್ತಿದ್ದಾರೆ, ಸೊ ಬಿಹೇವ್ your self. ನಂಗೊತ್ತು ನಾನು ಯಾರನ್ನ ಯಾವ ಪೋಸ್ಟ್ಗೆ ಆರಿಸ್ಬೇಕು ಅಂತ. ನಿನ್ನಿಂದ ನಾನು ಕಲಿಯೋ ಅವಶ್ಯಕತೆ ಇಲ್ಲ ಅಲ್ವಾ ಶೈವ ಎಂದು ತನ್ನ ಮೀಸೆಯನ್ನು ಮುಟ್ಟಿ ಸಿಟ್ಟಿನಲ್ಲಿ ನುಡಿದಿದ್ದ. ಅವನನ್ನು ನೋಡಿ ತಾನು ತನ್ನ ಮೀಸೆಯನ್ನ ತಿರುವಿದ. ಅದು ಯಾರು ಎಂದು ನಾನು ನೋಡೇ ನೋಡ್ತೀನಿ ಎಂದು ಮನಸ್ಸಲ್ಲಿ ಹೇಳಿಕೊಂಡವನು ನಗುತ್ತಾ ಅಲ್ಲಿಂದ ಎದ್ದು ಹೊರಗೋಗಿದ್ದ. ಆರೋಹಿ ತನ್ನ ಆಫೀಸ್ಗೆ ಬರಲು ಎಲ್ಲರೂ ಎದ್ದು ನಿಂತು ಕೈ ಮುಗ್ದಿದ್ರು. ಎಲ್ಲರಿಗೂ ನಗುತ್ತಲೇ ಪ್ರತಿಕ್ರಿಯಿಸಿದ ಆರೋಹಿ ತನ್ನ ಕ್ಯಾಬಿನ್ ಒಳಗೆ ಹೋಗಿ ಕುಳಿತಳು. ಅಂದಿನ ವರ್ಕ್ ಲೋಡ್ ಹೆಚ್ಚೇ ಇತ್ತು. ಆಗ ಅವಳ ಮ್ಯಾನೇಜರ್ ಬಂದು, ಮೇಡಮ್, ಇವತ್ತು ಒಂದು ಅರ್ಜೆಂಟ್ ಮೀಟಿಂಗ್ ಇತ್ತು. ಕ್ಲೈಂಟ್ನ ಫ್ಲೈಟ್ ಇಂಡಿಯಾ ತಲುಪಿದೆ, ಅವರು ಕೂಡ ರೀಚ್ ಆಗಿದ್ದಾರೆ. ಇನ್ನೇನು ಈಗ ಬರ್ತಾರೆ, ನೀವು ಹ್ಞೂ ಅಂದರೆ ಅವರನ್ನು ಬರಲು ಹೇಳ್ತೀನಿ ಮೇಡಮ್ ಎಂದು ಹೇಳಿದವನು ಮೀಟಿಂಗ್ ಡೀಟೇಲ್ಸ್ ವಿವರಿಸ್ದ. ಆರೋಹಿ ಫೈಲ್ ಎಲ್ಲವನ್ನ ಚೆಕ್ ಮಾಡಿದ್ಲು. ಸರಿ, ಅವರು ಬಂದ ಕೂಡಲೇ ಒಳಗೆ ಕಳಿಸಿ ಎಂದು ಹೇಳಿ ತನ್ನ ಕೆಲಸದಲ್ಲಿ ತೊಡಗಿಸಿಕೊಂಡ್ಳು.
ಹೊಸ ಹೊಸ ಡಿಸೈನಿಂಗ್ ಸೀರೆಗಳನ್ನ ನೋಡುತ್ತಾ ತಾನು ಅದಕ್ಕೆ ಮ್ಯಾಚ್ ಆಗೋ ಕಲರ್ ಸೆಲೆಕ್ಟ್ ಮಾಡುತ್ತಾ ಕುಳಿತ್ಲು. ತನ್ನ ಮುಂದೆ ಇದ್ದ ಪಾರ್ವತಿ ಫೋಟೋ ನೋಡ್ತಾ ತನ್ನ ಮುದ್ದಿನ ಮಗಳಿಗಾಗಿ ವಿಶೇಷ ಶಿವ ಮತ್ತು ಪಾರ್ವತಿ ಚಿತ್ರವಿರುವ ನ್ಯೂ ಲುಕ್ ಸೀರೆಯನ್ನ ಡಿಸೈನ್ ಮಾಡಿದ ಆರೋಹಿ ಈ ಸಲ ಕ್ಲೈಂಟ್ಗೂ ಇದನ್ನೇ ತೋರಿಸೋಣ ಎಂದು ಅಂದುಕೊಂಡ್ಳು. ಅವರು ಒಪ್ಪಿದರೆ ತನ್ನ ಮಗಳೇ ಇದಕ್ಕೆ ಬೆಸ್ಟ್ ಮಾಡೆಲ್ ಎಂದು ತನ್ನ ಕಲ್ಪನೆಯಲ್ಲೇ ಅದನ್ನ ಗೆಸ್ ಮಾಡಿ ಸಂತಸಪಟ್ಲು. ಅದನ್ನ ಮಾಡ್ತಿರುವಾಗ ಡೋರ್ ನಾಕ್ ಆಗಲು ಆರೋಹಿ ಕಮ್ ಇನ್ ಎಂದು ನಗುತ್ತಾ ಹೇಳಿದ್ಲು. ಒಳಗೆ ಬಂದ ವ್ಯಕ್ತಿಯನ್ನ ನೋಡಿ ಮೆಲ್ಲ ತನ್ನ ಚೇರಿನಿಂದ ಎದ್ದು ನಿಂತವಳ ಹೃದಯ ಬಡಿತ ಹೆಚ್ಚಾಗಿತ್ತು. ಕೈಕಾಲೆಲ್ಲ ತಣ್ಣಗಾಗಿ ಅವನನ್ನೇ ನೋಡಲು ಎದುರಿದ್ದ ವ್ಯಕ್ತಿ ತನ್ನ ಕನ್ನಡಕ ತೆಗೆದು ಅವಳನ್ನೇ ಮೇಲಿಂದ ಕೆಳಕ್ಕೆ ನೋಡಿದ್ದ. ತನ್ನ ಮುಂದಿದ್ದ ದೇವತೆಯಂಥ ರೂಪವನ್ನ ನೋಡಿದವನ ಕಣ್ಣು ತುಂಬಿ ಬಂದಿತ್ತು. ಅವಳನ್ನು ಕರೆಯೋದಾದ್ರೂ ಹೇಗೆ? ತನ್ನ ಕೈಗಳಲ್ಲಿ ಅವಳನ್ನ ಬಾಚಿ ಹಿಡಿದು ಇಟ್ಟುಕೊಳ್ಳಲು ಇಷ್ಟು ವರ್ಷ ಕಾದಿದ್ದ. ಆಕೆ ಯಾವಾಗಲೂ ಅವನಿಗೆ ಸ್ಪೆಷಲ್ ಪರ್ಸನ್. ಆರೋಹಿಗೆ ವಯಸ್ಸೇ ಆಗೋಲ್ವಾ, ಇಲ್ಲ ವಯಸ್ಸು ಜಸ್ಟ್ ಆ ನಂಬರಾ? ಇನ್ನು ಇಪ್ಪತ್ತರ ಹರೆಯದಂತೆ ಮುದ್ದಾಗಿ ಸೀರೆ ಉಟ್ಕೊಂಡು ಹೊಳಿತಿದ್ದ ಆರೋಹಿಯನ್ನ ನೋಡಿದ ರಾಹುಲ್ನ ಕಣ್ಣು ತುಂಬಿ ಬಂದಿತ್ತು. ಆರೋಹಿ ನೀನು? ಎಂದು ಹೇಳಿದ್ದ. ಆರೋಹಿ ಒಂದೊಂದೇ ಹೆಜ್ಜೆ ಮುಂದೆ ಇಡುತ್ತಾ ಅವನ ಹತ್ತಿರಕ್ಕೆ ಬಂದವಳು ಮುಂದೆ ಏನು ಮಾತಾಡಬೇಕೋ ತೋಚಲಿಲ್ಲ. ಎಷ್ಟೋ ವರ್ಷಗಳ ನಂತರ ಗೆಳೆಯನನ್ನು ನೋಡ್ತಿದ್ಲು. ಗಟ್ಟಿಯಾಗಿ ಬಿಗಿದಪ್ಪಲು ರಾಹುಲ್ ಅವಳನ್ನ ಅಪ್ಪಿ ತಲೆಯನ್ನು ಮೃದುವಾಗಿ ಸವರಿದ್ದ. ಮುದ್ದಾಗಿ ಹೊಳಿತಿದ್ದವಳ ಮೊಗವನ್ನ ಬೊಗಸೆಯಲ್ಲಿಹಿಡಿದವನು sorry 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 for everything ಕಣೆ. ನನ್ನಿಂದ ನಿನ್ನ ಬದುಕೇ ಸರ್ವನಾಶ ಆಗೋಯ್ತು. ನೀನು ಇಲ್ಲಿ ಇರ್ತೀಯ ಅಂದಿದ್ರೆ ನನ್ನ ಮುಖ ನಿನಗೆ ಮತ್ತೆ ತೋರಿಸ್ತಿರ್ಲಿಲ್ಲ. ನನ್ನ ಕ್ಷಮಿಸು, I am sorry Aarohi ಎಂದು ಅವಳ ಕಣ್ಣಿಂದ ಹರಿತಿದ್ದ ನೀರನ್ನ ತನ್ನ ಕೈಗಳಿಂದ ಮುಟ್ಟಲೋ ಬೇಡವೋ ಎಂದೇ ಮೃದುವಾಗಿ ಒರೆಸಿದ್ದ. ಆರೋಹಿ ಅವನ ಕೈಗಳನ್ನ ಹಿಡಿದು ತನ್ನ ಕಣ್ಣಿಗೆ ಒತ್ಕೊಂಡವಳು, ಯಾಕೆ ರಾಹುಲ್ ನನ್ನ ಬಿಟ್ಟು ಹೋದೆ? ಅವತ್ತಿದ್ದಿದ್ರೆ ನನ್ನ ಬದುಕು ನರಕವಾಗ್ತಿರ್ಲಿಲ್ಲ ಕಣೋ. ಒಂದು ಸೆಕೆಂಡ್ ನೀನು ನನ್ನ ಬಗ್ಗೆ ಯೋಚಿಸ್ತೀಯಾ? ಆ ನಿನ್ನ ಗೆಳೆಯ ನನ್ನ ನಿನ್ನ ಸಂಬಂಧವನ್ನೇ ಕೆಟ್ಟದಾಗಿ ಹೇಳಿ ನನ್ನ ನಂಬಿಕೆಯನ್ನೇ ಅರ್ಜುನ್ ಕಳೆದುಕೊಂಡ್ರು. ಅವತ್ತು ನೀನು ವಾದ ಮಾಡಬೇಕಿತ್ತು ಕಣೋ, ನನಗೋಸ್ಕರ ನೀನು ನಿಲ್ಲಬೇಕಿತ್ತು ರಾಹುಲ್ ಎಂದು ಕಣ್ಣೀರು ಹಾಕ್ತಿದ್ದವಳ ನೋವು ಅರಿತಿದ್ದ. ಅವಳ ಬದುಕು ತನ್ನಿಂದ ನಾಶವಾಗಿದ್ದು ತಿಳಿದು ತುಂಬ ನೊಂದಿದ್ದ. ಇಂದು ಎದುರಿಗೆ ನಿಂತವಳ ಕಣ್ಣೀರೇ ಹೇಳ್ತಿತ್ತು ಅವಳು ಅದೆಷ್ಟು ನೊಂದಿದ್ದಾಳೆ ಎಂದು. I am sorry Aarohi, sorry ಎಂದು ಟೇಬಲ್ ಮೇಲಿದ್ದ ನೀರನ್ನು ಅವಳಿಗೆ ಕುಡಿಯಲು ಕೊಟ್ಟ. ಇಷ್ಟು ವರ್ಷ ತನ್ನ ದುಃಖ ಹೇಳಿಕೊಳ್ಳಲು ಒಂದು ಹೆಗಲು ಇಲ್ಲದೆ ಒಂಟಿಯಾಗಿ ಒದ್ದಾಡ್ತಿದ್ದ ಆರೋಹಿಗೆ ರಾಹುಲನ್ನ ನೋಡಿದ ಕೂಡಲೇ ತನ್ನ ಅಳುವನ್ನ ಸಹಿಸಲು ಸಾಧ್ಯವಾಗಲಿಲ್ಲ. ಅವನ ತೋಳಿನಲ್ಲಿ ಬಿಕ್ಕಿ ಬಿಕ್ಕಿ ಅತ್ತವಳು ಸ್ವಲ್ಪ ಹೊತ್ತಿನ ತನಕ ಹಾಗೆ ಬಿಗಿದಪ್ಪಿ ನಿಂತಳು. ರಾಹುಲ್ ಕೂಡ ಅವಳನ್ನು ಬಿಡಲಿಲ್ಲ. ಅವಳ ಅಳುವನ್ನ ನೋಡಿ ಮನಸ್ಸಲ್ಲೇ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ದ. ತನಗಾಗಿ ಇರುವ ಸ್ನೇಹಿತೆ ಇವಳು. ಆಕೆಯನ್ನು ಅದು ಹೇಗೆ ಅಂದು ಬಿಟ್ಟು ಬಂದೆ. ನನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸಿದ್ದು ಆರೋಹಿ. ಅವಳಿಗೆ ನ್ಯಾಯ ಕೊಡಿಸಬೇಕು ಎಂದು ದೃಢ ನಿರ್ಧಾರ ಮಾಡಿದ್ದ. ಆರೋಹಿ ಕಣ್ಣು ಒರೆಸಿಕೊಂಡು ತನ್ನ ಮುಂದಿದ್ದ ಫೋಟೋವನ್ನ ತೋರಿಸುತ್ತಾ ನಿನ್ನ ಸೊಸೆ ಎಂದು ಹೇಳಿ ತನ್ನ ಮಗಳನ್ನ ತೋರಿಸಿದ್ಲು. ರಾಹುಲ್ ಕಣ್ಣು ಒರೆಸಿಕೊಂಡು ಕನ್ನಡಕ ಸರಿ ಮಾಡಿಕೊಂಡು ಫೋಟೋ ನೋಡಲು ಆಶ್ಚರ್ಯ. ಅರ್ಜುನ್ ಪ್ರತಿರೂಪದಂತೆ ಹೊಳಿತಿದ್ದ ಪಾರ್ವತಿಯನ್ನ ನೋಡಿ ಮನಸ್ಸು ಸಂತಸ ಪಡ್ತು. ಆರೋಹಿ, ನನ್ನ ಸೊಸೆ ಸೇಮ್ ಅಪ್ಪನ ಪ್ರತಿರೂಪ ಕಣೆ ಎಂದು ಹೇಳಲು ಆರೋಹಿ ವ್ಯಂಗ್ಯ ನಗು ನಕ್ಕವಳು ಆ ಫೋಟೋವನ್ನು ಅವನ ಕೈಯಿಂದ ಪಡೆದು, ಇವಳು ನನ್ನ ಮಗಳು ಅಷ್ಟೇ, ಅದಷ್ಟೇ ಸತ್ಯ. ಅವಳು ಅಪ್ಪ ಅಪ್ಪ ಅಂತ ಅತ್ತಾಗ ನಿನ್ನ ಗೆಳೆಯ ಜೊತೆ ಇರಲಿಲ್ಲ. ಅವಳನ್ನು ಎತ್ತಿ ಆಡಿಸ್ಲಿಲ್ಲ. ಅವಳ ಕಷ್ಟ ನೋವು ಖುಷಿ ಯಾವುದರಲ್ಲೂ ಅರ್ಜುನ್ ಇರಲಿಲ್ಲ. ನನ್ನ ಮಗಳು ಅಪ್ಪ ಅಪ್ಪ ಎಂದು ಕನ್ವರಿಸುವಾಗ ಆಕಾಶ್ ಬಾವ ಅಪ್ಪನಾಗಿ ನಿಂತರು. ಇನ್ನು ನನ್ನ ನೋವು ಕಷ್ಟ ಯಾವುದು ನನ್ನ ಪುಟ್ಟ ದೇವತೆಗೆ ತಿಳಿಬಾರ್ದು ಎಂದು ನಾನು ಅವಳನ್ನು ಸ್ವಾತಿ ಮಡಿಲಿಗೆ ಹಾಕಿದೆ. ಈಗ ಪಾರುಗೆ ನಾನೇ ತಾಯಿ ಅನ್ನೋದು ಕೂಡ ತಿಳಿದಿಲ್ಲ. ಇನ್ನು ಅರ್ಜುನ್ ಪ್ರತಿರೂಪ ಹೇಗಾಗ್ತಾಳೆ? ಅಂದು ಈ ಮಗುನೇ ನನ್ನದಲ್ಲ ಅಂದ ನಿನ್ನ ಗೆಳೆಯ ನನ್ನ ಪಾಲಿಗೆ ಸತ್ತು ಹೋಗಿದ್ದಾರೆ. ಇನ್ನು ಈ ಆರೋಹಿ ಅರ್ಜುನ್ ಯಾವ ನೆನಪುಗಳು ಇಲ್ಲದೆ ಬದುಕ್ತಿರೋ ಹೆಣ್ಣು ಎಂದು ಹೇಳಿ ಅವನ ಮುಂದೆ ಇದ್ದ ಚೇರಲ್ಲಿ ಕುಳಿತಳು. ರಾಹುಲ್ ಎಲ್ಲವನ್ನ ಯೋಚಿಸ್ತಾ ಅವಳ ಮುಂದೆ ಕುಳಿತವನು, ಅಂದರೆ ಅರ್ಜುನ್ ನಿನಗೇನೂ ಅಲ್ವಾ? ನೀನು ಲೈಫಲ್ಲಿ ಅವನು ಮರೆತಿದ್ರೆ ಇನ್ನು ಅವನು ಕಟ್ಟಿದ ತಾಳಿ ಯಾಕೆ ನಿನ್ನ ಕುತ್ತಿಗೆಯಲ್ಲಿದೆ? ಆರೋಹಿ, ಯಾಕೆ ಇನ್ನೊಂದು ಮದುವೆಯಾಗಿ ಲೈಫಲ್ಲಿ ಮುಂದೆ ಹೋಗಲಿಲ್ಲ? ನಿನ್ನ ಮಗುಗೆ ಅಪ್ಪ ಬೇಕು ಅನ್ನಿಸ್ದಾಗ ಆಕಾಶ್ ಅವರನ್ನ ಯಾಕೆ ತೋರಿಸ್ದೆ? ನಿನ್ನ ಬದುಕಿಗೆ ಹೊಸ ಪ್ರೀತಿಯನ್ನು ಯಾಕೆ ಆರಿಸಲಿಲ್ಲ ಎಂದು ಪ್ರಶ್ನೆ ಕೇಳಿದವನಿಗೆ ಅವಳ ಹೃದಯದಲ್ಲಿರುವ ಅರ್ಜುನ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅವನ ಪ್ರಶ್ನೆಗಳಿಗೆ ಒಮ್ಮೆ ತತ್ತರಿಸಿ ಹೋದ ಆರೋಹಿ ಯೋಚಿಸುತ್ತಾ ಕಣ್ಣು ಮುಚ್ಚಿದವಳು ಅವಳ ಕೈ ತನ್ನ ಕುತ್ತಿಗೆಯಲ್ಲಿದ್ದ ತಾಳಿಯನ್ನು ಬಿಗಿಯಾಗಿ ಹಿಡಿದಿತ್ತು. ಅಂದಿನ ದಿನಗಳ ಘಟನೆ ಎಲ್ಲ ನೆನೆದವಳ ಕಣ್ಣು ತೇವವಾಗಿತ್ತು. ಮನಸ್ಸಲ್ಲಿ ರೀ ಅರ್ಜುನ್, ಯಾಕೆ ನಾನು ಬೇಡವಾದೆ ನಿಮಗೆ ಎಂದು ಹೇಳಿದವಳು ಅದನ್ನು ತನ್ನ ಗೆಳೆಯ ರಾಹುಲ್ ಮುಂದೆ ತೋರಿಸಲಿಲ್ಲ.
ರಾಹುಲ್ ನಕ್ಕವನು ಆಗಿದ್ದೆಲ್ಲ ಆಗೋಯ್ತು ಆರೋಹಿ, ಇನ್ನಾದರೂ ಲೈಫಲ್ಲಿ ಖುಷಿಯಾಗಿರು, ಬಾ ಹೊರಗೋಗಿ ಲಂಚ್ ಮಾಡೋಣ ಎಂದು ಕರೆದ. ಅವನಿಗೆ ಅವಳ ಉತ್ತರ ತಿಳಿದಿತ್ತು. ಅವಳ ಎದೆಯಲ್ಲಿ ಅರ್ಜುನ್ ಇದ್ದಾನೆ ಅನ್ನೋದು ಗೊತ್ತಿತ್ತು. ಪ್ರತಿದಿನ ಅರ್ಜುನ್ ನೆನಪಿಸಿಕೊಳ್ತಾಳೆ ಎಂದು ಅವಳ ಮೌನವೇ ಹೇಳಿತ್ತು. ಆರೋಹಿ ಕಾರ್ ನೋಡುತ್ತಾ ವಾವ್ ನೈಸ್ ಕಾರ್ ಕಣೋ, ನಾನು ಡ್ರೈವ್ ಮಾಡ್ಲಾ ಪ್ಲೀಸ್ ಎಂದು ಕಾರ್ ಡ್ರೈವ್ ಮಾಡಲು ಆಸೆಯಾಗಿ ಕೇಳಿದ್ಲು. ಈಗಲೂ ಅವಳು ಕಾರಲ್ಲಿ ಓಡಾಡಿದ್ರೂ ಡ್ರೈವರ್ ಸಹಾಯ ಮಾಡ್ತಾರೆ. ತುಂಬ ವರ್ಷದ ನಂತರ ಆ ಗೆಳೆಯ ಸಿಕ್ಕ ಖುಷಿಯಲ್ಲಿ ಕಾರ್ ಓಡಿಸಬೇಕು ಎಂದು ಕೇಳಲು ಅವಳ ಭುಜವನ್ನು ಬಳಸಿ ಕಾರ್ ಡೋರ್ ತೆಗೆದು ರಾಹುಲ್ ಡ್ರೈವರ್ ಸೀಟಲ್ಲಿ ಕೂರಿಸಿ ಕೀ ಅವಳ ಕೈ ಕೊಟ್ಟು ನಗುತ್ತಾ mine everything for you ಆರೋಹಿಮಾ ಎನ್ನಲು ನಕ್ಕವಳು ಹೇ ಬಾ ಕೂತ್ಕೋ ಎಂದು ಕಣ್ಣು ದೊಡ್ಡದು ಮಾಡಿ ಹೇಳಿದ್ಲು. ಅವಳಿಗೆ ಅವನ ಮೇಲೆ ಕೋಪ ಒಂದಿಷ್ಟು ಇಲ್ಲದ್ದು ಕಂಡು ರಾಹುಲ್ಗೆ ಆಶ್ಚರ್ಯ. ಆದರೆ ಅವಳನ್ನು ಅನುಭವಿಸಲು ಒತ್ತಾಯ ಮಾಡಿದ ಕ್ಷಣ ನೆನೆದು ತನ್ನ ಮೇಲೆ ತನಗೆ ಅಸಹ್ಯ ಅನಿಸಿತ್ತು. ಆ ರಾತ್ರಿ ಮಧುರವಾಗಿದ್ದರೂ ತನ್ನ ನಡವಳಿಕೆ ಮೇಲೆ ತನಗೆ ಕೆಟ್ಟ ಭಾವ ಮೂಡಿತ್ತು. ಆದರೆ ಅಲ್ಲೇನೂ ಅಂತಹ ಅನಾಹುತ ಆಗಲಿಲ್ಲ ಎಂದು ಅವಳನ್ನೇ ನೋಡಿ ಸಮಾಧಾನಪಟ್ಟ. ಕತೆ ಮುಂದುವರಿಯುತ್ತೆ. Thank you so much for watching.